ನಾವು ಹಿಂದುತ್ವದ ಹಿಂದುತ್ವದ ಆಧಾರದ ಮೇಲೆ ದೇಶವನ್ನ ಕಟ್ತೀವಿ ಅಂತ ಹೇಳ್ತಾರೆ. ನಮ್ಮ ಸಂವಿಧಾನದಲ್ಲಿ ಆ ರೀತಿ ಇದೆಯಾ? ಕಾಂಗ್ರೆಸ್ ಮುಸ್ಲಿಮರನ್ನ ಓಲೈಸುತ್ತೆ, ತುಷ್ಟೀಕರಣ ಮಾಡುತ್ತೆ ಅಂತ ಬಿಜೆಪಿ ಅವರು ಹೇಳ್ತಾರೆ. ಆದ್ರೆ ಬಿಜೆಪಿ ಅವ್ರು ಮಾಡ್ತಿರೋದೇನು? ಬಿಜೆಪಿ ಅವ್ರು ಮಾಡ್ತಿರೋದು ಈ ತರ ಒಂದು ಓಲೈಕೆಯ ಮತ್ತು ತುಷ್ಟೀಕರಣದ ರಾಜಕಾರಣವೇ. ರೈತರ ಚಳವಳಿ ನಡೆದಾಗ್ಲೂ ಕೂಡ ಅನೇಕ ಸುಳ್ಳುಗಳನ್ನ ಹೇಳಿ ಆ ಚಳವಳಿಯನ್ನ ಹತ್ತಿಕ್ಕುವಂತ ಒಂದು ಪ್ರಯತ್ನ ನಡೀತು. ಗಾಂಧಿ ವಿಚಾರಧಾರೆಯನ್ನ, ಅಂಬೇಡ್ಕರ್ ಅಥವಾ ಲೋಹಿಯಾ ವಿಚಾರಧಾರೆಯನ್ನ ಹತ್ತಿಕ್ಕುವಂತ ಒಂದು ಪ್ರಯತ್ನ ಬಹಳ ನಿಧಾನವಾಗಿ ನಡೀತಾ ಇತ್ತು. ಯಾಕೆಂದ್ರೆ ಈ ತರ ಕೆಲಸ ಮಾಡೋರಿಗೆ ಸರ್ಕಾರ ಸಪೋರ್ಟ್ ಇರಲಿಲ್ಲ ಹಿಂದೆ. ಹಾಗಾಗಿ ಅದೊಂದು ನಿಧಾನಗತಿಯಲ್ಲಿ ನಡೀತಿತ್ತು. ಈಗ ಆ ವಿಚಾರಧಾರೆಯನ್ನ ಬೆಂಬಲಿಸುವಂತ ಸರ್ಕಾರಗಳೇ ಕೇಂದ್ರದಲ್ಲಿದೆ, ಕೆಲವು ರಾಜ್ಯಗಳಲ್ಲೂ ಇದೆ. ಹೀಗಾಗಿ ಅವರು ತುಂಬಾ ಸ್ಟ್ರಾಂಗ್ ಆಗಿದೆ. ಒಬ್ಬ ವ್ಯಕ್ತಿಯ ಹತ್ಯೆ ಆದ್ರೆ ಅದನ್ನ ಸಂಭ್ರಮಿಸುವಂತ ಒಂದು ವಾತಾವರಣವನ್ನು ಸೃಷ್ಟಿಸ್ತಾ ಇರ್ತದೆ. ಇದು ಎಂತ ಮೈಂಡ್ ಸೆಟ್ ಇದೆ. ಅನಂತಮೂರ್ತಿ ಅಂತ ಒಬ್ಬ ಜ್ಞಾನಪೀಠ ಪ್ರಶಸ್ತಿ ಪಡೆದಂತ ಒಬ್ಬ ಸಾಹಿತಿ ಅವ್ರು ತೀರ್ಕೊಂಡಾಗ ಬಂದಂತ ಒಂದು ಒಪಿನಿಯನ್ಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಗಾಬರಿ ಹುಟ್ಟಿಸುತ್ತೆ ನಮ್ಗೆ. ರೈತರ ಚಳವಳಿ ನಡೆದಾಗ್ಲೂ ಕೂಡ ಅನೇಕ ಸುಳ್ಳುಗಳನ್ನ ಹೇಳಿ ಆ ಚಳುವಳಿಯನ್ನು ಹತ್ತಿಕ್ಕುವಂತ ಒಂದು ಪ್ರಯತ್ನ ನಡೀತು. ಆದರೆ ಆ ಚಳುವಳಿಯ ಕಾಸ್ ಬಹಳ ಮುಖ್ಯವಾಗಿತ್ತು. ಆ ಕೇಂದ್ರ ಸರ್ಕಾರ ತಂದಂಥ ಕರಾಳ ಕಾಯ್ದೆಗಳನ್ನು ರದ್ದುಗೊಳಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಡೆಲ್ಲಿನಲ್ಲಿ ನಿರಂತರವಾಗಿ ಪ್ರತಿಭಟನೆ ನಡೀತು. ಒಂದು ಒಳ್ಳೆ ಕಾಸ್ ಇತ್ತು ಅದ್ರ ಹಿಂದ್ಗಡೆ. ಆ ಆದರೆ ಆ ಕಾರಣದಿಂದ ಅದಕ್ಕೆ ಯಶಸ್ಸು ಸಿಕ್ತು. ಮತ್ತು ಆ ಚಳುವಳಿಯನ್ನು ಮುನ್ನಡೆಸಿದ ವ್ಯಕ್ತಿಗಳ ಹಿಂದೆ ಇರ್ತಕ್ಕಂಥ ಒಂದು ಕಾಳಜಿ ಇದೆಯಲ್ಲ, ಅದು ನಿಜವಾದ ಕಾಳಜಿ ಇತ್ತು. ಅದರಲ್ಲಿ ಯಾವುದೇ ಒಂದು ಹಿಡನ್ ಅಜೆಂಡಾ ಇರಲಿಲ್ಲ. ಆದರೆ ನಮ್ಮ ಬಹುತೇಕ ಇವತ್ತಿನ ಚಳುವಳಿಗಳಲ್ಲಿ ಒಂದು ಹಿಡನ್ ಅಜೆಂಡಾ ಇರುತ್ತೆ. ಆ ಅದು ಎದುರುಗಡೆ ಕಾಣದೇ ಒಂದು, ಹಿಂದ್ಗಡೆ ಏನೋ ಒಂದು ಉದ್ದೇಶ ಇರುತ್ತೆ. ಆದರೆ ಅಂಥ ಯಾವುದೇ ಒಂದು ಹಿಡನ್ ಅಜೆಂಡಾ ಇಲ್ಲದೇನೆ ಆ ರೈತ ಚಳುವಳಿ ನಡೆದಿದ್ದ ಕಾರಣಕ್ಕೆ ಅದು ಯಶಸ್ಸು ಕಾಣ್ತು. ಆದರೆ ಸರ್ಕಾರ ಅಂತಿಮವಾಗಿ ತನಗೆ ಇಷ್ಟ ಇಲ್ಲದಿದ್ರೂ ಕೂಡ ತಲೆಬೆ ತಲೆಬಾಗಬೇಕಾಗಿ ಬಂತು ಅಂತ ಒಂದು ಸನ್ನಿವೇಶ ಬಂತು. ಸೊ ಅದು ನಮಗೆ ಒಂದು ಮಾಡೆಲ್. ಅಂದರೆ ಇವತ್ತು ಪ್ರಭುತ್ವ ಎಷ್ಟೇ ಬಲವಾಗಿದ್ದರೂ ಒಂದು ಸಕಾರಣವನ್ನು ಇಟ್ಕೊಂಡು, ಸರಿಯಾದ ಕಾಳಜಿಯನ್ನು ಇಟ್ಕೊಂಡು, ಯಾವುದೇ ಹಿಡನ್ ಅಜೆಂಡಾ ಇಲ್ಲದೇನೆ ನಾವು ಪ್ರತಿಭಟನೆ ಮಾಡಿದರೆ ಖಂಡಿತ ಎಂಥ ಬಲಿಷ್ಠ ಸರ್ಕಾರ ಆದರೂ ಅದು ತಲೆಬಾಗಲೇಬೇಕಾಗತ್ತೆ ಅನ್ನೋದಕ್ಕೆ ರೈತ ಚಳುವಳಿ ಒಂದು ಒಳ್ಳೆಯ ಎಕ್ಸಾಂಪಲ್. ಆದರೆ ಅಂಥ ಬೇರೆ ವಿಷಯ ಸಂದರ್ಭ ಬಂದಾಗ ನಮ್ಮಲ್ಲಿ ಆ ಥರ ಒಂದು ಒಗ್ಗಟ್ಟಿನ ಅಥವಾ ಒಂದು ಒಮ್ಮತದ ಅಭಿಪ್ರಾಯ ಬರದೇ ಇರೋದ್ರಿಂದ ಚಳುವಳಿಗೆ ಸಂಬಂಧಪಟ್ಟಂತೆ ನಾನು ಹೇಳೋದು, ಇವತ್ತು ಸರ್ಕಾರ ಅಥವಾ ಪ್ರಭುತ್ವ ತುಂಬ ಬಲವಾಗ್ತಿದೆ ಮತ್ತು ಚಳುವಳಿ ಹಿನ್ನೆಲೆಗೆ ಸರಿತಾ ಇದೆ ಅಂತ ನನಗನ್ನಿಸ್ತಾ ಇದೆ.
ಇನ್ನೊಂದು ಮುಖ್ಯವಾದ ವಿಚಾರ ಏನಂದ್ರೆ, ನೀವು ಅವಾಗ ಹೋರಾಟಗಾರರು, ಸಾಹಿತಿಗಳು ಮತ್ತೆ ಇಂಟೆಲೆಕ್ಚುಯಲ್ ಬ್ಯಾಕ್ಗ್ರೌಂಡ್ನವರಿಗೆ ಸಮಸ್ಯೆ ಆಗ್ತಾ ಇದೆ. ನೀವು ಗಾಂಧಿಯ ಹತ್ಯೆಯಿಂದನೇ ತಗೊಂಡ್ರು ಕೂಡ ಅವಾಗಿಂದನೂ ಒಂದಷ್ಟು ಬಲಪಂಥೀಯ ಶಕ್ತಿಗಳು ಆ ಅಂತಹ ಅಭಿವೃದ್ಧಿಯ ಇದಕ್ಕೆ ಸಂಕೇತವಾಗಿರುವಂತಹ, ಸ್ವಾತಂತ್ರ್ಯಕ್ಕೆ ಸಂಕೇತವಾಗಿರುವಂತಹ ಎಲ್ಲವನ್ನೂ ಹತ್ತಿಕ್ತಾ ಬರ್ ಬಂದಿರೋಂಥದ್ದು ನೋಡಿದೆ. ಇತ್ತೀಚಿನ ದಿನದಲ್ಲಿ ಸಾಹಿತಿಗಳ ಹತ್ಯೆ ಆಯ್ತು, ದಾಭೋಲ್ಕರ್, ಪನ್ಸಾರೆ, ಗೌರಿ ಲಂಕೇಶ್, ಕಲಬುರ್ಗಿ ಅಂತವರೆಲ್ಲ ಹತ್ಯೆ ಆಯ್ತು. ಸೊ ಇದರ ಹಿಂದೆಯೂ ಕೂಡ ಅಂದ್ರೆ ನಾನು ಕೇವಲ ಹತ್ಯೆ ಮಾತ್ರ ಅಂತಲ್ಲ, ಇದು ಒಂದು ಧ್ವನಿಯನ್ನ ಹತ್ತಿಕ್ಕುವಂತಹ ವ್ಯವಸ್ಥೆಯಾಗಿ ರೂಪುಗೊಳ್ತಾ ಇದೆಯಾ ಅನ್ನೋ ರೀತಿ ಒಂದು ಪ್ರಶ್ನೆ.
ನಿಜ. ಅದು ಏನಂದ್ರೆ ಈ ಥರ ಒಂದು ನಿಧಾನವಾಗಿ ಗಾಂಧಿ ವಿಚಾರಧಾರೆಯನ್ನು, ಅಂಬೇಡ್ಕರ್ ಅಥವಾ ಲೋಹಿಯಾ ವಿಚಾರಧಾರೆಯನ್ನು ಹತ್ತಿಕ್ಕುವಂಥ ಒಂದು ಪ್ರಯತ್ನ ಭಾಳ ನಿಧಾನವಾಗಿ ನಡೀತಾ ಇತ್ತು. ಯಾಕೆಂದರೆ ಈ ಥರ ಕೆಲಸ ಮಾಡೋರಿಗೆ ಸರ್ಕಾರ ಸಪೋರ್ಟ್ ಇರಲಿಲ್ಲ ಹಿಂದೆ, ಹಾಗಾಗಿ ಅದೊಂದು ನಿಧಾನಗತಿಯಲ್ಲಿ ನಡೆದಿತ್ತು. ಈಗ ಆ ವಿಚಾರಧಾರೆಯನ್ನು ಬೆಂಬಲಿಸುವಂಥ ಸರ್ಕಾರಗಳೇ ಕೇಂದ್ರದಲ್ಲಿದೆ, ಕೆಲವು ರಾಜ್ಯಗಳಲ್ಲೂ ಇದೆ. ಹೀಗಾಗಿ ಅವರು ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ಅವರು ತುಂಬ ವ್ಯವಸ್ಥಿತವಾಗಿ ಅವರ ನೆಟ್ವರ್ಕ್ ಇನ್ನೂ ವಿಸ್ತಾರಗೊಳ್ತಿದೆ. ಅಂದರೆ ಹಿಂದೆ ಬಹಿರಂಗವಾಗಿ ಹೇಳ್ಕೊಳಕ್ಕೆ ಹೆದರ್ತಾ ಇದ್ರು ಅವರು, ಎಲ್ಲೋ ಒಂದು ಅಂಡರ್ಗ್ರೌಂಡ್ ವರ್ಕ್ ಮಾಡ್ತಾ ಇದ್ರು. ಆದರೆ ಈಗ ಬಹಿರಂಗವಾಗಿ ಹೇಳ್ಕೊಳ್ಳೋ ಅಂಥ ಒಂದು ಪರಿಸ್ಥಿತಿಗೆ ಬಂದಿದ್ದಾರೆ. ಮತ್ತು ಈ ಥರ ಒಂದು ವಿಚಾರಧಾರೆಯವರನ್ನ ಒಂದು ಕೊಲೆ ಮಾಡುವ ಒಂದು ಮಟ್ಟಕ್ಕೂ ಕೂಡ ಬಂದು ನಿಂತಿದ್ದಾರೆ. ಮತ್ತು ಅದು ಕೂಡ ಸರಿಯನ್ನ, ಅಂದರೆ ನಮ್ಮ ಸಾಮಾಜಿಕ ಪ್ರಜ್ಞೆಯನ್ನು ಯಾವ ಥರ ರೂಪಿಸಲಾಗ್ತಾ ಇದೆ ಅಂತ ಹೇಳಿದರೆ, ಈಗ ನಾನು ನಾನು ಇವ್ರನ್ನ ಒಂದು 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 ವಿಚಾರಧಾರೆಯನ್ನು ವಿರೋಧಿಸ್ತೀನಿ, ಹಂಗಂತ ಅವ್ರು ಸಾಯ್ಬೇಕು ಅಂತ ಬಯಸಲ್ಲ ಅಥವಾ ಅವ್ರನ್ನ ಕೊಲೆ ಮಾಡಬೇಕು ಅಂತ ಬಯಸಲ್ಲ. ನನ್ನಂತ ನಾನು ಒಬ್ಬ ನಿಜವಾದ ಪ್ರಜಾಪ್ರಭುತ್ವವಾದಿಯಾದವನು ಏನು ಬಯಸ್ತಾನೆ ಅಂತ ಹೇಳಿದ್ರೆ, ನನ್ನನ್ನು ವಿರೋಧಿಸೋನು ಕೂಡ ಅಥವಾ ನನ್ನ ವಿರುದ್ಧವಾದ ಸಿದ್ಧಾಂತನೂ ಆಗಿರೋನು ಕೂಡ ಈ ದೇಶದಲ್ಲಿ ಇರಬೇಕು, ನನ್ನ ಜೊತೆಗೆ ಅವನು ಸಹಜೀವನ ಮಾಡಬೇಕು, ಸಹಬಾಳ್ವೆ ಮಾಡಬೇಕು ಅನ್ನೋ ಒಂದು ವಿಚಾರಧಾರೆ ನನ್ನಂತವನಿಗಿರುತ್ತೆ. ಆದರೆ ಬಲಪಂಥದ ರಾಜಕಾರಣ ಯಾವ ರೀತಿ ಇದೆ ಅಂತ ಹೇಳಿದ್ರೆ,
ಸರಿ, ಹಾ ಸರಿ.
ಸೊ ಅದನ್ನೇ ನಾನು ಸಹಿಷ್ಣುತೆ ಅನ್ನೋ ಒಂದು ಪದವನ್ನು ಗಾಂಧೀಜಿ ಮತ್ತೆ ಮತ್ತೆ ಬಳಸ್ತಾ ಇದ್ರು. ಆ ಸಹಿಷ್ಣುತೆ ಅನ್ನೋದೇ ಈಗ ನಮ್ಮಲ್ಲಿ ಇಲ್ಲ ಆಗಿದೆ. ಅಂದರೆ ಅನಗತ್ಯವಾಗಿ ನಮಗೆ ಒಂದು ಇಲ್ಲದ ಶತ್ರುಗಳನ್ನ ಸೃಷ್ಟಿ ಮಾಡಿಸೋಂಥದ್ದು. ನಮ್ಗೆ ಶತ್ರುಗಳೇ ಅಲ್ಲ ಅವರು, ಆದರೆ ಅವ್ರನ್ನ ಶತ್ರುಗಳನ್ನಾಗಿ ಬಿಂಬಿಸೋದು, ಈ ಥರ ಒಂದು ಪೊಲಿಟಿಕ್ಸ್ ಇದೆಯಲ್ಲ, ಇದು ನಮ್ಮ ಮುಖ್ಯವಾಗಿ ನಮ್ಮ ಯಂಗ್ಸ್ಟರ್ಸಲ್ಲಿ, ಯುವ ಜನರಲ್ಲಿ ಬಿತ್ತಲಾಗ್ತಾ ಇದೆ. ಆದ್ರಿಂದ ಇವತ್ತು ಮುಖ್ಯವಾಗಿ ಅದರಲ್ಲಿ ಮೀಡಿಯಾ ಕೂಡ ತುಂಬ ಪ್ರಮುಖವಾದ ಒಂದು ಪಾತ್ರ ವಹಿಸ್ತಾ ಇದೆ. ಸೋಷಿಯಲ್ ಮೀಡಿಯಾವನ್ನ ಈ ಥರ ಒಂದು ಪೊಲಿಟಿಕ್ಸಿಗೆ ಅಥವಾ ಈ ಥರ ಒಂದು ಸುಳ್ಳು ವಿಚಾರವನ್ನು ಬಿತ್ತಲಿಕ್ಕೆ ಸೋಷಿಯಲ್ ಮೀಡಿಯಾವನ್ನು ಕೂಡ ಒಂದು ಟೂಲ್ ಆಗಿ ಬಳಸ್ಕೊಳ್ಳಾಗ್ತಾ ಇದೆ. ಆದ್ರಿಂದ ನಮ್ಮ ಒಂದು ಸಾಮಾಜಿಕ ಪ್ರಜ್ಞೆಯನ್ನ, ಅಂದ್ರೆ ಒಬ್ಬ ವ್ಯಕ್ತಿಯ ಹತ್ಯೆ ಆದ್ರೆ ಅದನ್ನ ಸಂಭ್ರಮಿಸುವಂತ ಒಂದು ವಾತಾವರಣವನ್ನು ಸೃಷ್ಟಿಸ್ತಾ ಇದೆ. ಇದು ಎಂಥ ಮೈಂಡ್ ಸೆಟ್ ಇದು. ಅನಂತಮೂರ್ತಿ ಅಂತ ಒಬ್ಬ ಜ್ಞಾನಪೀಠ ಪ್ರಶಸ್ತಿ ಪಡೆದಂತ ಒಬ್ಬ ಸಾಹಿತಿ ಅವರು ತೀರ್ಕೊಂಡಾಗ ಬಂದಂತ ಒಂದು ಒಪಿನಿಯನ್ಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಗಾಬರಿ ಹುಟ್ಸತ್ ನಮಗೆ. ಒಬ್ಬ ಅನಂತಮೂರ್ತಿ ಅಂತ ಒಬ್ಬ ಇಂಟೆಲೆಕ್ಚುಯಲ್ ಅವ್ರ ಕೊಡುಗೆ ಎಷ್ಟು ನಮ್ಮ ಸಮಾಜಕ್ಕಿತ್ತು. ಆದ್ರೆ ಅಂತ ವ್ಯಕ್ತಿ ತೀರ್ಕೊಂಡಾಗ ಬಹಳ ಕೆಟ್ಟ ಕೆಟ್ಟ ಕಾಮೆಂಟ್ಗಳು ಬಂತು. ಅಂದ್ರೆ ಒಂದು ಸಾವನ್ನು ಕೂಡ ಸಂಭ್ರಮಿಸುವಂತ ಅಥವಾ ಅವರ ಸಾವನ್ನು ಕೂಡ ನಾವು ಸಂತೋಷ ಪಡುವಂತ ಒಂದು ವಾತಾವರಣ ಇವತ್ತು ಸಮಾಜದಲ್ಲಿ ಇದೆಯಲ್ಲ, ಇದಕ್ಕೆ ಯಾರು ಕಾರಣ? ಹಾಗಾದ್ರೆ ಇದು ಜವಾಬ್ದಾರಿನ ಯಾರು ಹೊರಬೇಕು? ಇದು ನಮ್ಮ ಸರ್ಕಾರಗಳೇ ಸೃಷ್ಟಿಸಿರುವಂಥ ಅಥವಾ ನಮ್ಮ ಪೊಲಿಟಿಕಲ್ ಸಿಸ್ಟಮ್ ಈ ಈಗ ಮುಂಚೂಣಿಯಲ್ಲಿರುವಂಥ ಒಂದು ರಾಜಕೀಯ ಒಂದು ಸಿಸ್ಟಮ್ ಇದೆಯಲ್ಲ, ಇದು ಸೃಷ್ಟಿ ಮಾಡಿರುವಂಥ ವಾತಾವರಣ ಇದು ತುಂಬ ಡೇಂಜರಸ್. ಇದು ಇದು ಎಲ್ಲೋ ನಡೆದಿದೆ ಅಂತಲ್ಲ, ಇದು ನಾಳೆ ನಮ್ಮೂರಿಗೂ ಬರುತ್ತೆ, ಡೆಲ್ಲಿಲಿ ನಡೆದಿರೋದು ಬೆಂಗಳೂರಿಗೆ ಬರುತ್ತೆ, ಬೆಂಗಳೂರು ಶಿವಮೊಗ್ಗ ಬರುತ್ತೆ, ಶಿವಮೊಗ್ಗದಿಂದ ಸಾಗರಕ್ಕೆ ಬರುತ್ತೆ, ಸಾಗರದಿಂದ ನಮ್ಮನೆವರೆಗೂ ಬರುತ್ತೆ. ಇದು ಈ ಬಗ್ಗೆ ನಮ್ಗೆ ಎಚ್ಚರ ಇರಬೇಕು.
ಇಲ್ಲ, ಇದು ಒಂದು ತುಂಬ ಕೆಟ್ಟ ಟ್ರೆಂಡ್ ಇದು. ಇದು ಈಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಏನ ಏನಾದರೂ ಒಂದು ಸಕ್ಸಸ್ ಆದರೆ ಮಾತ್ರ ನಂದು, ಅಂದರೆ success has many fathers, failure is an orphan ಅಂತ ಒಂದು ಮಾತಿದೆ. ಅಂದರೆ ಯಶಸ್ಸಿಗೆ ನೂರಾರು ಜನ ಅಪ್ಪಂದ್ರು ಅಂತೆ, ಸೋಲು ಯಾವತ್ತೂ ಅನಾಥ ಅಂತೆ. ಆ ಮಾತಿನ ರೀತಿನಲ್ಲಿ ಯಶಸ್ಸನ್ನು ಮಾತ್ರ, ಅಂದರೆ ಯಶಸ್ಸಿನಲ್ಲಿ ನನ್ನ ಪಾತ್ರ ಇಲ್ದಿದ್ರು ಇದು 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 ನಾನು ನನ್ನ ಕಾರಣ ಅಂತ. ಆಮೇಲೆ ನನ್ನ ಸಿದ್ಧಾಂತಕ್ಕೆ ಅವನು ಒಳಪಡೋ ವ್ಯಕ್ತಿ ಅಲ್ದಿದ್ರು ಕೂಡ ಅವನು ಸಕ್ಸಸ್ಫುಲ್ ವ್ಯಕ್ತಿ ಆದರೆ ಅವ್ರನ್ನ ನಮ್ಮವ್ರನ್ನಾಗಿ ಮಾಡಿಸ್ಕೊಳ್ಳೋದು. ಇದು ಈ ಈ ಥರ ಒಂದು ಪೊಲಿಟಿಕ್ಸ್ ಭಾಳ ಹಿಂದಿನ ನಡೀತಾ ಬಂದಿದೆ. ವಿವೇಕಾನಂದರು ವಿವೇಕಾನಂದರಷ್ಟು ಸೆಕ್ಯುಲರ್ ಪರ್ಸನ್ ಯಾರೂ ಇಲ್ಲ ನಮ್ಮಲ್ಲಿ, ದೊಡ್ಡ ಸೆಕ್ಯುಲರ್ ಪರ್ಸನ್. ಆದರೆ ವಿವೇಕಾನಂದರನ್ನ ತ ನಮ್ಮವ್ರನ್ನಾಗಿ ಮಾಡ್ಕೊಳಕ್ ಕೊಟ್ರು. ಭಗತ್ ಸಿಂಗ್ನು ನಮ್ಮವರು ಅಂತಾರೆ ಅವರು, ಪಕ್ಕಾ ಮಾರ್ಕ್ ಪಕ್ಕಾ ಎಡಪಂಥಿ ಆದಂಥ ಭಗತ್ ಸಿಂಗ್ನು ನಮ್ಮವ್ರನ್ನಾಗಿ ಮಾಡ್ಕೊಳಕ್ ಕೊಟ್ರು. ಅಂದರೆ ಇವೆಲ್ಲ ಒಂದೊಂದು ಎಕ್ಸಾಂಪಲ್ಲು. ಈಗ ನೀವು ಹೇಳ್ದಂಗೆ ನಿನ್ನೆ ಏನೋ ವರ್ಲ್ಡ್ ಕಪ್ ಫೈನಲ್ ನಡೀತು, ಅಹಮದಾಬಾದಲ್ಲಿ ನಡೀತು, ಅದು ನರೇಂದ್ರ ಮೋದಿ ಸ್ಟೇಡಿಯಂ ಅಂತ ಅದಕ್ಕೆ ತುಂಬ ದೊಡ್ಡ ಫೋಕಸ್ ಕೊಟ್ಟರು, ತುಂಬ ಇದು ಮಾಡಿದರು. ಅಕಸ್ಮಾತ್ ಇಂಡಿಯಾ ಗೆದ್ದಿದ್ರೆ ಖಂಡಿತ ಇದರಲ್ಲಿ ನರೇಂದ್ರ ಮೋದಿ ಪಾತ್ರ ಇದೆ ಅಂತ ಭಕ್ತರದೆಲ್ಲ ಇವತ್ತು ಮೆಸೇಜ್ ಬರ್ತಾ ಇತ್ತು. ಅದು ಅದೇ ರೀತಿ ನರೇಂದ್ರ ಮೋದಿನೇ ಇಂಡಿಯಾಕ್ಕೆ ಸೋಲಿಗೆ ಕಾರಣ ಅಂತ ಹೇಳೋದು ಅದು ತಪ್ಪಾಗತ್ತೆ, ಅದು ಅದು ದೊಡ್ಡ ಅತಿನೇ. ನರೇಂದ್ರ ಭಾರತ ಗೆದ್ದ ಅಕಸ್ಮಾತ್ ಗೆದ್ದಿದ್ರೆ ವರ್ಲ್ಡ್ ಕಪ್ಪಲ್ಲಿ ಅದಕ್ಕೆ ಮೋದಿ ಕಾರಣ ಅಂತ ಹೇಳೋದು ಒಂದು ಅತಿ, ಭಾರತ ಸೋತಿದ್ದಕ್ಕೆ ಮೋದಿ ಕಾರಣ ಅಂತ ಹೇಳೋದು ಇನ್ನೊಂದು ಅತಿ ಆಗತ್ತೆ. ಆ ಎರಡು ಅತಿಗಳಿಗೆ ನಾವು ಹೋಗಬಾರ್ದು. ಅಂದರೆ ವಾಸ್ತವದ ಅರಿವು ನಮ್ಗಿರ್ಬೇಕು. ಆದರೆ ಅಂಥ ಒಂದು ಒಂದು ಅಟ್ಮಾಸ್ಫಿಯರೇ ಇಲ್ಲ. ಈ ಒಟ್ ಒಟ್ಟಾರೆಯಾಗಿ ಒಂದು ಕಲುಷಿತ ವಾತಾವರಣವನ್ನ ಈಗಿನ ಒಂದು ಪೊಲಿಟಿಕ್ಸ್ ನಿರ್ಮಾಣ ಮಾಡಿದೆ. ಆ ಥರ ನಿರ್ಮಾಣ ಮಾಡಿರೋದ್ರ ಹಿಂದೆ ಯಾವ ಶಕ್ತಿಗಳಿದೆ ಅನ್ನೋದನ್ನು ನಾನು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ.
ಇನ್ನೊಂದು ಕೊನೆಯದಾಗಿ ಏನಂದ್ರೆ, ಆ ಕಳೆದ ಬಾರಿಯ ಡಬಲ್ ಇಂಜಿನ್ ಸರ್ಕಾರ ಅಂತ ಏನ್ ಕರಿತಾ ಇತ್ತು, ಬಿಜೆಪಿ ರಾಜ್ಯ ಮತ್ತು ಕೇಂದ್ರ ಎರಡೂ ಕಡೆ ಬಿಜೆಪಿ ಇದ್ದಂತ ಅವಧಿನಲ್ಲಿ ರಾಜ್ಯದಲ್ಲಾದಂತಹ ಅತಿಯಾದ ಕೋಮು ಗಲಭೆ, ಇವೆಲ್ಲದಕ್ಕೂ ಕೆಲವೊಂದು ಸೆಂಟ್ರಲ್ ಗೌರ್ಮೆಂಟ್ ಮತ್ತೆ ಇಲ್ಲಿಯ ಜನಪ್ರತಿನಿಧಿಗಳು ಅಂತ ಏನ್ ಕರಿತೀವಿ, ಫಾರ್ ಎಕ್ಸಾಂಪಲ್ ಶಿವಮೊಗ್ಗದಲ್ಲಿ ನಡೆದಂತಹ ಗಣಪತಿ ಉತ್ಸವದಲ್ಲಿ ನಡೆದಂತಹ ಇದಿರ್ಬೋದು, ಆಮೇಲೆ ಹರ್ಷ ಕೊಲೆ ಪ್ರಕರಣ ಇರ್ಬೋದು, ಅಥವಾ ಇನ್ನೇನೋ ಸೌತ್ ಕೇಂದ್ರದಲ್ಲಾದಂತ ಕೆಲವೊಂದು ಘಟನೆಗಳಿರ್ಬೋದು, ಇವೆಲ್ಲದರಲ್ಲೂ ಈ ಪರಿಸ್ಥಿತಿಯನ್ನ ನಿಭಾಯಿಸೋದಕ್ಕೆ ಅಲ್ಲಿಯ ಜನಪ್ರತಿನಿಧಿಗಳು ಪ್ರಯತ್ನ ಪಡ್ಬೋದಿತ್ತು, ಆದ್ರೆ ಉದ್ದೇಶಪೂರಿತವಾಗಿ ಅವರು ಹಿಂದೆ ಸರಿದ್ರು ಅನ್ನೋಂಥ ಆರೋಪಗಳು ಆ ಕೇಳಿ ಬರ್ತಾ ಇದ್ದಾವೆ. ಅದು ನಿರಂತರವಾಗಿ ಹಿಂದಿನಿಂದನೂ ನಡ್ಕೊಂಡ್ ಬಂದಿರೋಂಥದ್ದು ಕೆಲವೊಂದು ಇದು ಅನ್ನೋ ತರನು ಹೇಳ್ತಾರೆ. ಸೊ ಇದನ್ನ ಎಷ್ಟರ ಮಟ್ಟಿಗೆ ಹತೋಟಿಗೆ ತರ್ಬೋದಿತ್ತು ಜನಪ್ರತಿನಿಧಿಗಳಾಗಿ?
ಅಲ್ಲ, ಹತೋಟಿಗೆ ತರಲೇಬೇಕು. ಇದು ಇದೇನಾಗಿದೆ ಅಂತ ಹೇಳಿದ್ರೆ, ಈಗ ಈ ಈ ಥರದ ವಿಷಯಗಳಿದೆಯಲ್ಲ, ಈ ಕೋಮು ಸಂಬಂಧಪಟ್ಟಂತ ಒಂದು ವಿಷಯಗಳೇ ಇವತ್ತು ಪ್ರಮುಖವಾದ ಅಜೆಂಡಾ ಆಗಿದೆ. ನೀವು ಅಂದರೆ ಜನರನ್ನ ಸಂಘಟನೆ ಮಾಡೋದು ಭಾಳ ಸುಲಭ, ಅಥವಾ ಜನರನ್ನ ನಮ್ಮ ವಿಶ್ವಾಸಕ್ಕೆ ತಗೊಳ್ಳೋದು ಇಂಥ ವಿಷಯಗಳ ಮೂಲಕ ಭಾಳ ಸುಲಭ ಅನ್ನೋದು ಒಂದು ಪೊಲಿಟಿಕಲ್ ವಿಂಗಿಗೆ ಸ್ಪಷ್ಟ ಆಗ್ಬಿಟ್ಟಿದೆ. ನೀವು ಅಭಿವೃದ್ಧಿ ಅಂತ ಅವ್ರು ಹೇಳ್ತಾರೆ, ಅಭಿವೃದ್ಧಿ ಅನ್ ಅಭಿವೃದ್ಧಿಯ ಮೂಲಕನೇ ನಾವು ಅಧಿಕಾರ ಪಡ್ಕೊಳ್ಬೋದು ಅಂತ ಅವರು ಮೇಲ್ನೋಟಕ್ಕೆ ಹೇಳ್ತಾ ಇದ್ರು. ಅವರ ಅಂತರಂಗದಲ್ಲಿ ಇರೋದೇನು ಅಂತ ಹೇಳಿದ್ರೆ, ನಮ್ಮ ಅಧಿಕಾರ ಅಧಿಕಾರವನ್ನ ಹಿಡಿಲಿಕ್ಕೆ ಪ್ರಮುಖವಾದ ಅಸ್ತ್ರ ಅಂತ ಏನು ಹೇಳಿದ್ರೆ ಅಂತ ಹೇಳಿದ್ರೆ ಈ ತರ ಒಂದು ಓಲೈಸೋದು ಅಂತ. ಕಾಂಗ್ರೆಸ್ ಮುಸ್ಲಿಮರನ್ನ ಓಲೈಸುತ್ತೆ, ತುಷ್ಟೀಕರಣ ಮಾಡುತ್ತೆ ಅಂತ ಬಿಜೆಪಿ ಅವರು ಹೇಳ್ತಾರೆ. ಆದ್ರೆ ಬಿಜೆಪಿ ಅವ್ರು ಮಾಡ್ತಿರೋದೇನು? ಬಿಜೆಪಿ ಅವ್ರು ಮಾಡ್ತಿರೋದು ಈ ತರ ಒಂದು ಓಲೈಕೆಯ ಮತ್ತು ತುಷ್ಟೀಕರಣದ ರಾಜಕಾರಣವೇ. ನಾವು ಹಿಂದುತ್ವದ ಹಿಂದುತ್ವದ ಆಧಾರದ ಮೇಲೆ ದೇಶವನ್ನ ಕಟ್ತೀವಿ ಅಂತ ಹೇಳ್ತಾರೆ. ನಮ್ಮ ಸಂವಿಧಾನದಲ್ಲಿ ಆ ರೀತಿ ಇದೆಯಾ? ಸಂವಿಧಾನವನ್ನ ಪ್ರಮಾಣ ಮಾಡಿ ಇವತ್ತು ಸಂವಿಧಾನದ ಮೇಲೆ ಇವರು ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ. ನಾ ಏನಂತ ಸ್ವೀಕರಿಸ್ತಾರೆ ಅವಾಗ? ನಮ್ಮ ಸಂವಿಧಾನದಲ್ಲಿ ಆ ಆ ಥರ ಇದೆಯಾ? ಆದ್ರಿಂದ ಇವರು ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೊಳ್ತಿದ್ದಾರೆ. ಆದ್ರಿಂದ ಈ ಅಂದ್ರೆ ಮುಸ್ಲಿಮರನ್ನ ಶತ್ರುಗಳನ್ನಾಗಿ ಕಲ್ಪಿಸೋದು ಮೂಲಕ ಅನಗತ್ಯವಾಗಿ ಮತ್ತು ಅವರ ವಿರುದ್ಧ ಇನ್ನೊಂದು ಧರ್ಮದ ವಿರುದ್ಧ ಅಸಹನೆಯನ್ನ ಸೃಷ್ಟಿಸುವಂಥದ್ದು, ಅಪನಂಬಿಕೆಯನ್ನ ಹುಟ್ ಹುಟ್ಟಿಸುವಂಥದ್ದೇ ಇವತ್ತು ಪ್ರಧಾನವಾದ ರಾಜಕಾರಣ ಆಗಿದೆ. ಅದಕ್ಕೆ ಪ್ರತಿಯಾಗಿ ಬೇರೆ ಬೇರೆ ಅಂದ್ರೆ ವಿಶ್ವದ ಇತರ ರಾಷ್ಟ್ರಗಳಲ್ಲಿ ನಡ್ತಿರ್ತಕ್ಕಂಥ ಒಂದು ಪೊಲಿಟಿಕ್ಸ್ ಇದೆಯಲ್ಲ, ಅಲ್ಲಿ ನಡೀತಿರೋ ಬೆಳವಣಿಗೆಗಳನ್ನ ಅಲ್ಲಿಯ ಮೂಲಭೂತವಾದವನ್ನ ಇಂಡಿಯಾಕ್ಕೆ ತಂದು ಹೋಲಿಕೆ ಮಾಡಿ ಇವತ್ತು ಪ್ಯಾಲೆಸ್ಟೈನ್ ನಲ್ಲಿ ಏನು ಒಂದು ಯುದ್ಧ ನಡೀತಾ ಇದೆಯಲ್ಲ, ಇಸ್ರೇಲ್ ಮತ್ತೆ ಪ್ಯಾಲೆಸ್ಟೈನ್, ಅದರ ಒಂದು ಆ ಒಂದು ಪಾಯಿಂಟನ್ನು ಇಟ್ಕೊಂಡು ಅದನ್ನು ಇಂಡಿಯಾ ರಾಜಕಾರಣಕ್ಕೆ ಹೋಲಿಸೋಂಥದ್ದು. ಅಂದ್ರೆ ಒಟ್ಟಾರೆಯಾಗಿ ನೀವು ಒಂದು ಧರ್ಮವನ್ನ ಈ ತರ ಟಾರ್ಗೆಟ್ ಮಾಡೋ ಮೂಲಕ ಅದನ್ನೇ ಒಂದು ರಾಜಕೀಯ ಲಾಭ ಮಾಡ್ಕೊಳ್ಳೋದು ನಡೀತಾ ಇದೆಯಲ್ಲ, ಇದು ಬಹಳ ಕೆಟ್ಟ ಟ್ರೆಂಡ್. ಇದು ಸರಿಯಾಗದೆ ಹೊರತು ನೀವು ಒಂದು ಪೊಲಿಟಿಕ್ಸ್ ಬಗ್ಗೆ ಒಂದು ಆರೋಗ್ಯಕರವಾದ ಚರ್ಚೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಕೊನೆಯದಾಗಿ ನೀವು ಮುಂದಿನ ಆಡಳಿತ ಇದರಲ್ಲಿ ಯಾವ ತರ ಇರಬೇಕು ಅಂತ ಬಯಸ್ತೀರಿ?
ಇಲ್ಲ, ತುಂಬಾ ಸವಾಲುಗಳಿದೆ. ಈಗ ನಾನು ಆರಂಭದಲ್ಲೇ ಹೇಳಿದಾಗೆ ನಮಗೆ ಮುಖ್ಯವಾಗಿ ನಾವು ಅಡ್ರೆಸ್ ಮಾಡಬೇಕಾಗಿರೋ ಸಮಸ್ಯೆಗಳೇನು ಅಂತ ಹೇಳಿದ್ರೆ, ಈಗ I T B T ಮತ್ತೆ ಈ ಥರ ಡಿಜಿಟಲ್ ತಂತ್ರಜ್ಞಾನ ಎಲ್ಲ ಬರ್ತಾ ಇದೆ. ಈ ಥರ ತಂತ್ರಜ್ಞಾನಗಳ ಬೆಳವಣಿಗೆ ಒಂದು ಕಡೆ ನಮಗೆ ಸಕಾರಾತ್ಮಕವಾದ ಅಂಶ ಅನಿಸ್ತಾ ಇದ್ರು, ನಮಗೆ ಇವತ್ತು ಯೂತ್ಸ್ ಬರ್ತಾ ಇದ್ದಾರೆ. ಯೂತ್ಸ್ ನಾವು ಅವರು ಪದವಿಯನ್ನು ಪಡ್ಕೊಂಡು ಹೊರಗೆ ಬರ ಬರೋದು ನಿಲ್ಸಕ್ ಆಗೋದೇ ಇಲ್ಲ. ಆದರೆ ಅವ್ರಿಗೆ ನೀವು ಎಲ್ಲಿ ಸ್ಪೇಸ್ ಮಾಡ್ತೀರಾ, ಅವ್ರನ್ನ ಎಲ್ಲಿ ನಿಲ್ಲಿಸ್ತೀರಾ? ಇದು ಬಹಳವಾದ ಮುಖ್ಯವಾದ ಪ್ರಶ್ನೆ. ನಾವು ಯಾವ ಸಮಸ್ಯೆಗಳಿಗೆ ಅಡ್ರೆಸ್ ಮಾಡಬೇಕು? ಇವತ್ತು ನಮ್ಮ ಯಂಗ್ ಜನ್ರೇಷನ್ಗೆ ನೀವು ಅವರಿಗೆ ಎಲ್ಲಿ ಪ್ಲೇಸ್ ಮಾಡ್ತೀರಾ, ಅವರಿಗೆ ತಕ್ಕಂಥ ಒಂದು ಅವರ ಎಜುಕೇಷನ್ಗೆ ತಕ್ಕಂಥ, ಇವತ್ತು ಒಬ್ಬ ಇಂಜಿನಿಯರಿಂಗ್ ಮಾಡಿದವನು ಒಬ್ಬ ಇವತ್ತು ಪ್ಯೂನ್ ಕೆಲಸಕ್ಕೆ ಇವತ್ತು ಅರ್ಜಿ ಹಾಕಿ ಇವತ್ತು ಹಾತೊರೆಯುವಂಥ ಒಂದು ಪರಿಸ್ಥಿತಿ ಬಂದಿದೆ. ಇದು ನನಗೆ ಬಹಳ ದೊಡ್ಡ, ಇದು ಯಾವುದೇ ಸರ್ಕಾರ ಬಂದರೂ ಅವರ ಎದುರಿಗಿರ್ತಕ್ಕಂಥ ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದ್ರೆ ನಮ್ಮ ಯುವ ಜನರ ಒಂದು ಆತಂಕ ಇದೆಯಲ್ಲ, ಇದನ್ನ ನೀವು ಯಾವ ರೀತಿ ನಿವಾರಣೆ ಮಾಡ್ತೀರಾ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ ಆಗತ್ತೆ. ಅದ್ರ ಜೊತೆಗೆ ಕೃಷಿ ಮತ್ತೆ ಕೈಗಾರಿಕೆ. ಕೈಗಾರಿಕೆ ಅಂದ್ರೆ ನೀವು ಬರೀ ಯಾವುದೋ ಒಂದಿಷ್ಟು ಜನರ ಕೈಯಲ್ಲಿ ಸಂಪತ್ತನ್ನು ಕ್ರೋಢೀಕರಣ ಮಾಡಿ ಕೋಟಿಗಟ್ಟಲೆ ಮಾಡಿ ಯಾವುದೇ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡದಿದ್ರೆ ಅಂಥ ಕೈಗಾರಿಕೆ ಬೆಳವಣಿಗೆಗಳನ್ನು ನಾವು ಅದನ್ನು ಅಭಿವೃದ್ಧಿ ಅಂತ ಹೇಳಕ್ ಸಾಧ್ಯ ಇಲ್ಲ. ಆಮೇಲೆ ಕೃಷಿ ಇವತ್ತು ನಮ್ಮಲ್ಲಿ ಆಲ್ಮೋಸ್ಟ್ ಹೊರಟೋಗ್ತಾ ಇದೆ. ಅದನ್ನ ಯಾವ ಯಾವ ಥರ ಉಳಿಸ್ಕೊಳ್ಬೇಕು ಅನ್ನೋದು ದೊಡ್ಡ ಸವಾಲಿದೆ. ಅದೇ ಮುಂದೆ ಬರ್ತಕ್ಕಂಥ ಸವಾಲ್ ಸರ್ಕಾರಗಳು ಇದೆಲ್ಲರ ಜೊತೆ ಗಮನ ಕೊಡೋದ್ರ ಜೊತೆ ನಮ್ಮ ಕಾನ್ಸ್ಟಿಟ್ಯೂಷನ್ ವ್ಯಾಲ್ಯೂಸ್ ಅಂತ ನಾವೇನು ಹೇಳ್ತೀವಿ, ಆ ಸಂವಿಧಾನಿಕ ಮೌಲ್ಯಗಳನ್ನು ಉಳಿಸ್ಕೊಳ್ಬೇಕು. ಪ್ರಜೆಗಳಿಗೆ ಒಂದು ಮುಕ್ತವಾದ ವಾತಾವರಣ ಇರಬೇಕು. ಅವನು ಯಾವುದೇ ಸಿದ್ಧಾಂತಕ್ಕೆ ಸೇರಿದವನಾಗಿರಲಿ, ಅವನ ಮಾತುಗಳನ್ನು ಕೇಳಿಸ್ಕೊಳ್ಳೋ ಅಂಥ ವ್ಯವಧಾನ ನಮ್ಮ ಸರ್ಕಾರಗಳಿಗಿರ್ಬೇಕು. ಅದನ್ನು ಒಪ್ಪೋದು ಒಪ್ಪದೇ ಇರ್ಬೋದು, ಆದರೆ ಅದನ್ನು ಕೇಳಿಸ್ಕೊಳ್ಳೋ ಅಂಥ ಒಂದು ಸ ಒಂದು ಸೌಜನ್ಯ ಮತ್ತು ವ್ಯವಧಾನ ನಮ್ಮ ಸರ್ಕಾರಗಳಿಗೆ, ನಮ್ಮನ್ನು ಆಳುವ ಜನಪ್ರತಿನಿಧಿಗಳಿಗೆ ಇರಬೇಕು. ಅದನ್ನು ಧಿಕ್ಕರಿಸುವಂಥ ಎರೋಗೆನ್ಸ್ ಇರಬಾರ್ದು ಅನ್ನೋದು ನನ್ನ ಆಶಯ.
ಸರ್, ಈಗ ಇ ಡಿ ಆಗಿರ್ಬೋದು, ಸಿ ಬಿ I ಆಗಿರ್ಬೋದು, ಇ ಡಿ ಆಗಿರ್ಬೋದು, ಸಿ ಬಿ I ಆಗಿರ್ಬೋದು, ಏನ್ ನಿಯತ್ತ ಕೆಲಸ ಮಾಡ್ತಿರೋದು BJP ಅಂತ ಅಂತಂದೇಳಿ BJP ನಾಯಕರು ಹೇಳ್ತಾ ಇದ್ದಾರೆ. ಈ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಇಲ್ಲ, ಇದು ಹಿಂದಿನ ಸರ್ಕಾರಗಳಲ್ಲೂ ನಾನು ಆಗಿಲ್ಲ ಅಂತ ಹೇಳಕ್ ಇಷ್ಟಪಡಲ್ಲ. ಒಂದ್ ಸೈಡಾಗಿ ಮಾತಾಡಬಾರ್ದು. ಆಲ್ಮೋಸ್ಟ್ ಎಲ್ಲ ಸರ್ಕಾರಗಳು ಇದನ್ನ ಉಪಯೋಗಿಸ್ಕೊಂಡಿದೆ, ಬಟ್ ಈಗ ಸ್ವಲ್ಪ ಜಾಸ್ತಿ ಆಗಿದೆ, ಇದು ಅತಿಯಾಗಿದೆ. ಈಗಿನ ಇತ್ತೀಚಿನ ವರ್ಷಗಳಲ್ಲಿ ಈ ಥರ ನಮ್ಗೆ ಆಗದಿರೋರ ಮೇಲೆ ತನಿಖಾ ಸಂಸ್ಥೆಗಳನ್ನು ಚೂ ಬಿಡೋಂಥದ್ದು, ಅವ್ರನ್ನ ಆ ಮೂಲಕ ಕಟ್ಟಾಕಂಥದ್ದು, ಇದು ಇತ್ತೀಚಿನ ವರ್ಷಗಳಲ್ಲಿ ತುಂಬ ಜಾಸ್ತಿ ಆಗಿದೆ. ಇದನ್ನು ನಾವು ನೋಡ್ಬೋದು. ಬಟ್ ಇನ್ನೂ ಒಂದು ಅಪಾಯಕಾರಿ ಅಂದರೆ ಕಾರ್ಯಾಂಗ ಮತ್ತು ಶಾಸಕಾಂಗಕ್ಕೆ ಸೀಮಿತವಾದಂಥ ಒಂದು ಸರ್ಕಾರದ ಹಸ್ತಕ್ಷೇಪ ಇತ್ತೀಚಿನ ವರ್ಷಗಳಲ್ಲಿ ನ್ಯಾಯಾಂಗಕ್ಕೂ ಬರ್ತಾ ಇದೆ, ಜುಡಿಷಿಯರಿಗೂ ಬರ್ತಾ ಇದೆ. ಇದು ಬಹಳ ಡೇಂಜರಸ್ ಸೈನು. ಯಾಕೆಂದರೆ ಇವತ್ತು ನ್ಯಾಯಾಧೀಶರನ್ನು ಆಯ್ಕೆ ಮಾಡುವಂಥ ಒಂದು ಪದ್ಧತಿ ಏನಿದೆ, ಕೊಲೀಜಿಯಂ ಅಂತ ಇದೆ. ಆ ಕೊಲೀಜಿಯಂ ಮೂಲಕ ನ್ಯಾಯಾಧೀಶರನ್ನು ಆಯ್ಕೆ ಮಾಡಲಾಗ್ತಿದೆ. ಇವತ್ತು ಕೊಲೀಜಿಯಂನು ಕೂಡ ಪ್ರಶ್ನಾರ್ಥಕ ಚಿಹ್ನೆಯಿಂದ ನೋಡುವಂಥ ಒಂದು ಸನ್ನಿವೇಶವನ್ನು ಸೃಷ್ಟಿ ಮಾಡಲಾಗ್ತಾ ಇದೆ ಮತ್ತು ಚರ್ಚೆಯನ್ನು ಹುಟ್ಟ ಹುಟ್ಟಾಕ್ಲಾಗ್ತಾ ಇದೆ. ನಮ್ಮ ಕೊಲೀಜಿಯಂ ವ್ಯವಸ್ಥೆನಲ್ಲೂ ಕೆಲವೊಂದು ದೋಷಗಳಿದೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಆದರೆ ಇರೋದ್ರಲ್ಲಿ ಸರ್ಕಾರದ ಅಥವಾ ರಾಜಕಾರಣಿಗಳ ಹಸ್ತಕ್ಷೇಪ ಇಲ್ಲದೆ ನಾವು ಇವತ್ತು ಜುಡಿಷಿಯರಿ ಅಂದರೆ ನ್ಯಾಯಾಂಗದಲ್ಲಿ ನ್ಯಾಯಾಧೀಶರ ನೇಮಕ ಆಗಬೇಕಾಗಿರೋದು ಬಹಳ ಮುಖ್ಯ, ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆದರೆ ನಿಧಾನವಾಗಿ ಸರ್ಕಾರ ಈಗಿರತಕ್ಕಂಥ ಕೊಲೀಜಿಯಂ ವ್ಯವಸ್ಥೆ ಸರಿ ಇಲ್ಲ ಅಂತ ಹೇಳಿ ಆ ವ್ಯವಸ್ಥೆಯನ್ನು ಕೂಡ ತನ್ನ ಹತೋಟಿಗೆ ಅಥವಾ ತನ್ನ ವಶಕ್ಕೆ ಪಡೆಯುವಂಥ ಒಂದು ಪ್ರಯತ್ನವನ್ನು ನಡೀತಾ ಇದೆ. ಬಹುಶಃ ಇದು ಆದರೆ ಮಾತ್ರ ಇದು ನಮ್ಮ ಒಟ್ಟಾರೆ ವ್ಯವಸ್ಥೆ ಕೊಲಾಪ್ಸ್ ಆಗುತ್ತೆ. ಇವತ್ತೇನಾದರೂ ಜನ ಸ್ವಲ್ಪ ನಂಬಿಕೆ ಉಳಿಸ್ಕೊಂಡಿದ್ದಾರೆ ಅಂದರೆ ಅದು ನ್ಯಾಯಾಂಗ ವ್ಯವಸ್ಥೆ ಮೇಲೆ. ಆದ್ರಿಂದ ಈ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸರ್ಕಾರದ ಹಸ್ತಕ್ಷೇಪ ಯಾವ ಕಾರಣಕ್ಕೂ ಇರ್ಕೂಡ್ದು. ಅದು ಎಂಥ ಸಂದರ್ಭ ಬಂದರೂ ಕೂಡ ಸರ್ಕಾರ ಅದರಿಂದ ದೂರ ಇರಬೇಕು, ಅಂತ ಒಂದು ಸನ್ನಿವೇಶ ಬರಬಾರ್ದು ಅನ್ನೋದು ಬಹಳ ಮುಖ್ಯ ಆಗುತ್ತೆ.
ಸ್ನೇಹಿತರೆ.